CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಇಹಲೋಕವನ್ನು ತ್ಯಜಿಸಿದ ಪೊಲೀಸ್ ವಾಹನ ಬ್ರೂನೋ ಸಕಲ ಗೌರವದೊಂದಿಗೆ ನಡೆದ ಅಂತ್ಯ ಸಂಸ್ಕಾರ. ಏಪ್ರಿಲ್ 14ಕ್ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಜಯಂತಿ ವಿಜೃಂಭಣೆಯಿಂದ ಆಚರಣೆ. ಹೇಳಿಕೆ ನೀಡಿ ಗೊಂದಲ ಸೃಷ್ಟಿಸುವವರು ನಿಲ್ಲಿಸಿ ಉಮೇಶ್ ಸರಳಿಕರ್. ಕ್ರಾಂತಿ ಗಣೇಶ ಮಂದಿರದ ಉದ್ಘಾಟನೆ. ಏಪ್ರಿಲ್ 3ಕ್ಕೆ ನಗರದಲ್ಲಿ ಬೃಹತ್ ಶೋಭಾಯಾತ್ರೆ ನಂದಕೀಶೋರ ವರ್ಮಾ ಹಾಗೂ ಏಪ್ರಿಲ್ 2ರಿಂದ ಅಷ್ಟೂರ ದರ್ಗಾದಲ್ಲಿ ಸಂದಲ್ ಆರಂಭ. ಕೊಲೆ, ಸುಲಿಗೆ, ದರೋಡೆ ಸೇರಿ ವಿವಿಧ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಪೊಲೀಸರಿಗೆ ಸಹಾಯ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಶ್ವಾನ ಬ್ರೂನೋ ರವಿವಾರ ಇಹಲೋಕವನ್ನು ತ್ಯಜಿಸಿದೆ. ತನ್ನ ಕೊನೆಯ ಪ್ರಾಣ ಇರುವರೆಗೂ ಕರ್ತವ್ಯ ನಿರ್ವಹಿಸಿ ಭಾನುವಾರ ಬೆಳಗ್ಗೆ ಅನುಸಿಕ್ಕಿದೆ. ಜಿಲ್ಲಾ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಸಕಲ ಗೌರವದಿಂದ ಅಂತ್ಯ ಸಂಸ್ಕಾರ ನಡೆಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹೇಶ್ ಮೇಘಣ್ಣವರ್, ಚಂದ್ರಕಾಂತ್ ಪೂಜಾರಿ ಸೇರಿ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಬ್ರೂನೋಗೆ ಅಂತಿಮ ನಮನ ಸಲ್ಲಿಸಿದರು. ಇದೇ ವೇಳೆ ಎಸ್ಪಿ ಅವರು ಮಾತನಾಡಿ, ಜಿಲ್ಲೆಯ ಎಎಸ್ಸಿ ತಂಡದ ಜೊತೆ ಸತತ ಕರ್ತವ್ಯ ನಿರ್ವಹಿಸುತ್ತಿದ್ದು, ಬ್ರೂನೋ ದಿನನಿತ್ಯದ ಕೆಲಸ ನಿಭಾಯಿಸದೆ ವಲಯ ಮಟ್ಟದ ಕರ್ತವ್ಯ ಕೀಟದಲ್ಲಿ ಭಾಗಿಯಾಗಿ 3 ಸಾರಿ ಪ್ರಥಮ, 5 ಸಾರಿ ಎರಡನೇ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟದಲ್ಲೂ ಭಾಗಿಯಾಗಿ ವಿವಿಧ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆಗೆ ಬ್ರೂನೋ ನೆರವು ಮರೆಯಲಾರದು. ನಮ್ಮ ಸಹೋದ್ಯೋಗಿಯಾದ ಸ್ವಾಮಿ ಮೃತಪಟ್ಟಿದ್ದು ಬಹಳಷ್ಟು ದುಃಖವಾಗಿದೆ. ಅಪರಾಧ ಪತ್ತೆ, ಮಾದಕ ವಸ್ತು ತಡೆ, ವಿವಿಐಪಿ ಭದ್ರತೆ ಈ ತರ ಗುರುತರ ಜವಾಬ್ದಾರಿಯಿಂದ ಬ್ರೂನ್ ಮಾಡಿದೆ ಎಂದ ಅವರು, ಶ್ವಾನ ಅಂದರೆ ನಂಬಿಕೆ, ವಿಶ್ವಾಸದ ಪ್ರತೀಕ ಎಂದು ಸ್ಮರಿಸಿದರು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಮಾತನಾಡಿ, ಶ್ವಾನದ ಸಹಾಯ ಪೊಲೀಸರಿಗೆ ಅತ್ಯಂತ ಅವಶ್ಯಕತೆವಿದೆ. 10 ವರ್ಷ 6 ತಿಂಗಳ ಸೇವೆ ಸಲ್ಲಿಸಿದ್ದ ಬ್ರೂನೋ ಶ್ವಾನ ಅಗಲಿಕೆಯಿಂದ ಜಿಲ್ಲಾ ಪೊಲೀಸರಿಗೆ ತುಂಬಲಾರದ ನಷ್ಟವಾಗಿದೆ. ಬ್ರೂನೋ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು. ಶ್ವಾನದಳದ ನಿರ್ವಹಣೆ ಜವಾಬ್ದಾರಿ ಹೊಂದಿದ್ದ ಅಶೋಕ್ ಮಾತನಾಡಿ, ಬ್ರೂನೋ ತನ್ನ ಪ್ರಾಣ ಬಿಡುವವರೆಗೂ ಕರ್ತವ್ಯ ನಿರ್ವಹಿಸಾಗಲಿ ದುಃಖವಾಗಿದೆ ಎಂದರು. 10 ವರ್ಷ 6 ತಿಂಗಳು ಪೊಲೀಸ್ ಇಲಾಖೆಯಲ್ಲಿ ಬ್ರೂನೋ ಗಣ್ಯರ ಆಗಮನ ಸೇರಿ ಬಂದೋಬಸ್ತ್ ಸಮಯದಲ್ಲಿ ಸ್ಫೋಟಕ ಪತ್ತೆ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿತ್ತು. ಇತ್ತೀಚೆಗೆ ನಗರದ ಗ್ರಾಮೀಣ ಠಾಣೆಯಲ್ಲಿ ಮಹಿಳೆ ಕೊಲೆ ಪ್ರಕರಣ ನಡೆದಿತ್ತು. ಶವ ಸಿಕ್ಕ ಸ್ಥಳದ ಹತ್ತಿರದಲ್ಲೇ ಮೊಬೈಲ್ ಪತ್ತೆ ಮಾಡುವಲ್ಲಿ ಬ್ರೂನೋ ಯಶಸ್ವಿಯಾಗಿತ್ತು. ಬ್ರೂನೋ 2013ರ ಸೆಪ್ಟೆಂಬರ್ 17ರಂದು ಜನಿಸಿದ್ದು, ತರಬೇತಿ ಮುಗಿಸಿ ಜಿಲ್ಲಾ ಶ್ವಾನ ದಳಕ್ಕೆ 2015ರ ಜನವರಿ 31ಕ್ಕೆ ಸೇರ್ಪಡೆಯಾಗಿದೆ. ರಾಷ್ಟ್ರಪತಿ, ಪ್ರಧಾನಿ, ರಾಜ್ಯಪಾಲ, ಮುಖ್ಯಮಂತ್ರಿ ಸೇರಿ ಗಣ್ಯರ ಆಗಮನದ ಬಂದೋಬಸ್ತ್, ಮೈಸೂರು ದಸರಾ, ಬೆಳಗಾವಿ ಅಧಿವೇಶನ ಹಾಗೂ ಲೋಕಸಭಾ ವಿಧಾನಸಭೆ ಚುನಾವಣೆ ಕೆಲಸ ನಿರ್ವಹಿಸಿದೆ.
ಬೀದರ್ ಜಿಲ್ಲೆ ಪೊಲೀಸ್ನ ನಮ್ಮ ಶ್ವಾನದಳದ ನಮ್ಮ ಸಹೋದ್ಯೋಗಿಯಾದಂತಹ ಬ್ರೂನೋ ಡಾಗ್ ಇವತ್ತು ಏನಂತಾರೆ 10 ವರ್ಷ 6 ತಿಂಗಳ ಒಂದು ಸೇವೆಯನ್ನು, ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಮುಖ್ಯವಾಗಿ ಆ್ಯಂಟಿ ಸೆಬೋಟೇಜ್ ಚೆಕ್ನಲ್ಲಿ ಏನಂದರೆ ಬಹಳ ಹೆಸರುವಾಸಿಯಾಗಿರುವಂಥವ್ರು. 3 ಸರಿ ಏನಂದರೆ ವಲಯ ಮಟ್ಟದ ಕಾಂಪಿಟಿಷನಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾರೆ. ಇವತ್ತು ಅವರ ಅನಾರೋಗ್ಯದ ನಿಮಿತ್ತವಾಗಿ ಏನಂದರೆ ಕೊನೆಯುಸಿರು ಎಳೆದಿದ್ದಾರೆ. ಅವರ ಒಂದು ಈ ಒಂದು ದುಃಖದ ಸಂದರ್ಭದಲ್ಲಿ ನಾವು ಅವರಿಗೆ ಅಂತಿಮ ನಮನವನ್ನು ಎಲ್ಲ ಪೊಲೀಸ್ ಗೌರವಗಳೊಂದಿಗೆ ಸಲ್ಲಿಸುವುದರೊಂದಿಗೆ ಇವತ್ತು ಇಲ್ಲಿ ಮಾಡಿದ್ದೀವಿ. ಆ ಒಂದು ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಗೋವಿಂದ ರೆಡ್ಡಿ ಸರ್ ಅವರು ಕೂಡ ಹಾಜರಿದ್ದು ಅವರು ಕೂಡ ಏನಂದರೆ ಅಂತಿಮ ನಮನವನ್ನು ಇಲ್ಲಿ ಸಲ್ಲಿಸಿದ್ದಾರೆ. ಬೀದರ್ ಜಿಲ್ಲೆಯ ಪೊಲೀಸಿಗೆ ಒಂದು ತುಂಬಲಾರದಂತಹ ನಷ್ಟ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ನಮ್ಮ ಪೊಲೀಸ್ನಲ್ಲಿ ಶ್ವಾನದಳದ ಕಾಂಟ್ರಿಬ್ಯೂಷನ್ ಏನಿದೆ ಅದು ಬಹಳ ಇದೆ. ಯಾಕಂದರೆ ಅದು ಅಪರಾಧ ಪತ್ತೆ ಮಾಡುವಂಥದ್ದಿರ್ಬೋದು, ಅಥವಾ ಇವತ್ತು ಮಾದಕ ವಸ್ತುಗಳನ್ನು ತಡೆಯುವಂಥದ್ದಿರ್ಬೋದು, ಅಥವಾ VVIP VIPಗಳ ಭದ್ರತೆಯ ಸಂದರ್ಭದಲ್ಲಿ ಏನು ಆ್ಯಂಟಿ ಸಬೋಟೇಜ್ ಚೆಕ್ ಮಾಡುವಂಥ ಸಂದರ್ಭ ಇರ್ಬೋದು. ಇಂಥ ಎಲ್ಲ ಗುರುತರವಾದಂಥ ಜವಾಬ್ದಾರಿಗಳನ್ನು ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಏನಂದರೆ ಇವತ್ತು ನಮ್ಮ ಶ್ವಾನದಳ ಕೆಲಸ ಮಾಡ್ತಾರೆ. ತಮಗೆಲ್ಲ ಗೊತ್ತಿದೆ, ಶ್ವಾನ ಅಂದರೆ ನಂಬಿಕೆ, ವಿಶ್ವಾಸಕ್ಕೆ ಏನಂದರೆ ಇನ್ನೊಂದು ಹೆಸರು ಅಂತ ಹೇಳಿ. ಸೊ ಆ ನಂಬಿಕೆ ವಿಶ್ವಾಸದ ಒಂದು ಪ್ರತೀಕವಾಗಿ ಬ್ರೂನೋ ಏನಂದರೆ ಇವತ್ತು ಇದ್ದರು ನಮ್ಮ ಮಧ್ಯದಲ್ಲಿ. 10 ವರ್ಷ 6 ತಿಂಗಳ ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮೊಂದಿಗೆ ಅವರಿಲ್ಲ. ಸೊ ಅವರ ಒಂದು ಕೊನೆಯ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಂತಿಮ ನಮನಗಳನ್ನು ಇಲ್ಲಿ ಸಲ್ಲಿಸಿದ್ದೀವಿ. Thank you.
So ಶ್ವಾನದಳದ ಪ್ರಾಮುಖ್ಯತೆ ಪೊಲೀಸರಿಗೆ ಅತ್ಯಂತ ಅವಶ್ಯಕತೆ ಇರ್ತೈತಿ. ಕಳ್ಳತನ, ರಾಬ್ರಿ, ಡಕಾಯಿತಿ, ಡ್ರಗ್ಸ್ ಮತ್ತು VIP ವಿಸಿಟ್ಗಳಿಗೆ ಸೊ ಅದು ಅತ್ಯಂತ ಅವಶ್ಯಕವಾಗಿ ಬೇಕಾಗ್ತೈತಿ. ಸೊ ಅದ್ರದ್ದು ಏನು ಗ್ಯಾಪ್ ಉಳಿದಿದೆ, ಈಗ ಇನ್ನೊಂದು ಶ್ವಾನವನ್ನು ತಂದು ಟ್ರೈನಿಂಗ್ ಕೊಟ್ಟು SP ಸಾಹೇಬರು ಮತ್ತೆ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರ ಸ್ಥಾನವನ್ನು ಮುಂದೆ ಬರುವ ಸ್ಥಾನವು ತುಂಬೋದು ತುಂಬ ಕಷ್ಟ. ಅಷ್ಟು ಬೆಸ್ಟ್ ಅದು ಸೇವೆಯನ್ನು ನಮ್ಮ ಪೊಲೀಸ್ ಇಲಾಖೆಗೆ ಅದು ನೀಡಿತ್ತು. ಸೊ ಅದರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಬೇಡಿಕೊಳ್ತೀನಿ.
ನನ್ನ ಹೆಸರು ಅಶೋಕ್ ಸರ್, ಅಶೋಕ್ ARSI, Bidar ಜಿಲ್ಲೆ ಶ್ವಾನದಳ ಇದೆ ಸರ್. ನಮ್ದು ಡಾಗ್ ಶ್ವಾನದಳದಲ್ಲಿ 4 ಶ್ವಾನಗಳಿದೆ ಸರ್. ಎರಡು, ಒಂದು ದೀಪ, ಮಾಲಾ, ಬ್ರೋನೋ, ಭಾಷಾ. ಬ್ರೋನೋ ಅಂಬೋದು ಸ್ವಲ್ಪ ಏಜ್ ಆಗಿದೆ ಸರ್. ಈಗ ದೀಪ ಮಾಲದು 5 ವರ್ಷ ಸರ್, ಭಾಷೆ ಅದು 3 ವರ್ಷ ಸರ್. ಇದ್ರ ಸ್ವಲ್ಪ 10 ವರ್ಷ 6 ತಿಂಗಳಾಗಿದೆ ಸರ್. ಬ್ರೋನೋ ಸೀನಿಯರ್ದಾಗಿತ್ತು ಸರ್. ಎಕ್ಸ್ಪ್ಲೋಸಿವ್ ಅದು ಬೀದರ್ದಲ್ಲಿ VIPಗಳು ಬಂದೋಬಸ್ತ್ ಭಾಳ ಮಾಡ್ಯಾರ ಸರ್. ಮೈಸೂರು, ಬೆಂಗಳೂರು ಮತ್ತು ಬೆಲ್ಗಾಮ್ ಈ ಕಡೆ ಎಲ್ಲ VIPಗಳು ಬಂದೋಬಸ್ತ್ ಮಾಡಿ ಬಂದ ಸರ್. ಮತ್ತು ಇಲ್ಲಿ ಬೀದರ್ದಲ್ಲಿ ಭೀ railway station, bus stand, airport, ಐತಿಹಾಸಿಕ ಸ್ಥಳಗಳು ಎಲ್ಲ, ಅಣೆಕಟ್ಟು ಎಲ್ಲ ಕಡೆ ಸ್ಫೋಟಕ ವಸ್ತುಗಳನ್ನು ಎಲ್ಲ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀವಿ ಸರ್. ಸೀನಿಯರ್ ಆಗಿ ಸ್ವಲ್ಪ ಸ್ವಲ್ಪ ಏಜ್ ಇದಾಗಿ ಸರ್.
ಎಷ್ಟು ಏಜ್ ಎಷ್ಟು ಇರ್ತದೆ ಅವ್ರದ್ದು?
ಈಗ 10 ವರ್ಷ 6 ತಿಂಗಳು ತನಕ ಮಾಡಿ ಸರ್. ಪೂರ್ತಿ ಅದು ಇದ್ರ ತನಕ ನಿನ್ನಿನ ತನಕ 4-5 ದಿನ ಇದಾಯ್ತು ಅಂದ್ರೆ ಡ್ಯೂಟಿ ಮಾಡಿ sir. Airport, railway station, bus stand ಬೀದರ್ದಲ್ಲಿ ಎಲ್ಲ ಮೊನ್ನೆ ಗುಲ್ಬರ್ಗ ಭೀ ಹೋಗಿ ಬಂದು ಸರ್. ಅಲ್ಲಿ ಭೀ ಹೋಗಿ ಡ್ಯೂಟಿ ಮಾಡಿ ಬಂದು ಸರ್. ಎಲ್ಲ ಬಸವ ಕಲ್ಯಾಣ ಭೀ ಹೋಗಿ ಬಂದು ಸರ್. ಎಲ್ಲ ಕಡೆ ಡ್ಯೂಟಿ ಮಾಡಿ ಅಚ್ಚುಕಟ್ಟಾಗಿ ಪೂರ ಸಾಯಿವರೆಗೆ ತನಕ ಅದು ಡ್ಯೂಟಿ ಕರ್ತವ್ಯ ತಂದ ಕರ್ತವ್ಯ ತಮ್ಮ ಮಾಡಿ ಸರ್.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜಯಂತ್ಯೋತ್ಸವ ಏಪ್ರಿಲ್ 14ರಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಎಂದು ಜಯಂತ್ಯೋತ್ಸವ ಸಮಿತಿ ಜಿಲ್ಲಾಧ್ಯಕ್ಷ ಉಮೇಶ್ ಸೊರಳಿಕರ್ ತಿಳಿಸಿದರು. ಸೋಮವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅವರ ಅದ್ದೂರಿ ಆಚರಣೆ ನೀತಿ ಸಂಹಿತೆ ಜಾರಿಯಲ್ಲಿರುತ್ತದೆ. ಆದರೆ ನಿರ್ದೇಶನದಂತೆ ಯಾವುದೇ ರೀತಿ ಉಲ್ಲಂಘನೆ ಮಾಡದಂತೆ ವಿಭಿನ್ನವಾದ ರೀತಿಯಲ್ಲಿ ಜಯಂತಿ ಆಚರಿಸಲಾಗುತ್ತದೆ ಎಂದರು. ಜಯಂತಿ ನಿಮಿತ್ತ ಜಿಲ್ಲೆಯ ನಗರ ಸೇರಿದಂತೆ ಹಳ್ಳಿಗಳಿಂದ ಬರುವ ಮೆರವಣಿಗೆಯಲ್ಲಿ 5 ಜನ ಸ್ವಯಂ ಸೇವಕರನ್ನು ನೇಮಿಸಿ ಜವಾಬ್ದಾರಿಯನ್ನು ವಹಿ ಮಾಡಿಕೊಳ್ಳ. ಜಯಂತಿ ನಿಮಿತ್ತ ಜಿಲ್ಲೆಯ ನಗರ ಸೇರಿದಂತೆ ಹಳ್ಳಿಗಳಿಂದ ಬರುವ ಮೆರವಣಿಗೆಯಲ್ಲಿ 5 ಜನ ಸ್ವಯಂ ಸೇವಕರನ್ನು ನೇಮಿಸಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಾಗಿದೆ ಎಂದರು. ಸ್ವಾಭಿಮಾನದ ಸಂಕೇತವಾಗಿರುವ ಡಾಕ್ಟರ್ BR Ambedkar ಜಯಂತಿ ಹೆಸರಿನಲ್ಲಿ ಹಣ ವಸೂಲು ಮಾಡುತ್ತಿದ್ದಾರೆ ಎನ್ನುವುದು ಮಾತುಗಳು ಕೇಳಿ ಬಂದಿರುತ್ತದೆ. ಯಾರಿಂದಲೂ ನಯ ಪೈಸೆ ಪಡೆಯದೆ, ಯಾವುದೇ ಪಕ್ಷದ ನಾಯಕರುಗಳಿಂದ ಸಹಾಯ ಪಡೆಯದೆ ಸಮಾಜದ ಯುವಕರು, ಹಿರಿಯರು ಜೊತೆಗೂಡಿ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಈ ನಿರ್ಧಾರ ಪ್ರಕಟಿಸುವ ಮುಂಚೆ ಎಲ್ಲ ಯುವಕರು ಹಾಗೂ ಹೋರಾಟಗಾರರನ್ನು ಸಭೆಗೆ ಆಹ್ವಾನಿಸಿ ಅಂದು ತೆಗೆದುಕೊಂಡ ನಿರ್ಣಯದಂತೆ ಒಕ್ಕೂಟದಿಂದ ಅಧ್ಯಕ್ಷನಾಗಿ ಮಾಡಿರುತ್ತಾರೆ ಎಂದು ಹೇಳಿದರು. ಈ ಸಭೆಯ ನಂತರ ಕೆಲವು ಏಪ್ರಿಲ್ 2ರಂದು ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಪತ್ರಿಕೆಯಲ್ಲಿ ಹೇಳಿಕೆ ನೀಡಿ ಗೊಂದಲ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದು ಸೂಕ್ತವಲ್ಲ ಎಂದು ತಿಳಿಸಿದರು. ಸುಮಾರು 30 ವರ್ಷಗಳಿಗಿಂತ ಹೆಚ್ಚಿನ ಕಾಲ ಹಿರಿಯರು ಹೋರಾಟಗಾರರು ಎಲ್ಲ ಜಯಂತಿಗಳನ್ನು ತಮ್ಮ ನೇತೃತ್ವದಲ್ಲಿ ಆಚರಿಸಿಕೊಂಡು ಬರಲಾಗಿದೆ. ಈ ವರ್ಷ ಯುವಕರ ನೇತೃತ್ವದಲ್ಲೂ ಜಯಂತಿ ಆಚರಿಸಲು ಎಲ್ಲರ ಸಹಮತದಿಂದ ನಿರ್ಧರಿಸಲಾಗಿದೆ ಎಂದರು. ಯುವಕರು ಮಾಡುವ ಕಾರ್ಯಕ್ಕೆ ತಾವು ಗೊಂದಲ ಸೃಷ್ಟಿಸಲು ಪ್ರಯತ್ನ ಪಟ್ಟರೆ ತಮಗೆ ಸಮಾಜದ ತಕ್ಕ ಪಾಠ ಕಲಿಸುವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನೇಕರ್, ಪ್ರಚಾರ ಸಮಿತಿ ಅಧ್ಯಕ್ಷ ರಾಜು ಡಾಂಗೆ, ರಾಜ್ಕುಮಾರ್ ಡೋಂಗರೆ, ಗೌರವಾಧ್ಯಕ್ಷ ವಿಷ್ಣುವರ್ಧನ್ ವಾದಡ್ಡಿ ಸೇರಿದಂತೆ ಮತ್ತಿತರರಿದ್ದರು.
ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಜಯಂತಿ ಉತ್ಸವ ಅಂಗವಾಗಿ ಯಾವ ರೀತಿ ಕಾರ್ಯಕ್ರಮವನ್ನು ಒಂದು ಐತಿಹಾಸಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಮಾಡಬೇಕು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಚರಣೆ ಮಾಡ್ತೀವಿ. ಆದರೆ ಈ ವರ್ಷ ವಿಭಿನ್ನವಾಗಿ ಆಚರಣೆ ಮಾಡಬೇಕು. ಆ ವಿಭಿನ್ನವಾಗಿ ಆಚರಣೆ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಎಲ್ಲ ಯುವಕರುಗಳು ಕೂತಿ ಒಂದು 2.5-3 ತಾಸು ಒಂದು ಚರ್ಚೆ ಮಾಡಿದ್ದೀವಿ. ಆ ಚರ್ಚೆ ಭಾಳ ಅಮೂಲ್ಯವಾದಂಥ ಚರ್ಚೆ ಇತ್ತು ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾವು ಸುಮಾರು ನೋಡ್ಕೋತಾ ಬರ್ತಾ ಇದ್ದೀವಿ, ಒಂದು 30-35 ವರ್ಷದಿಂದ ಎಲ್ಲ ಹಿರಿಯರೇ ಹೋರಾಟಗಾರರೇ ಜವಾಬ್ದಾರಿಯನ್ನು ತಗೊಂಡು ಆ ಜವಾಬ್ದಾರಿಯುತದಿಂದ ಕೆಲಸ ಮಾಡ್ಕೋತಾ ಬಂದರು. ಹೋದ ವರ್ಷ ಯುವಕರಿಗೆ ಕೊಡ್ರಿ ಅಂತ ಕೇಳಿದಾಗ ಮುಂದಿನ ವರ್ಷ ನೋಡೋಣ, ಮುಂದಿನ ವರ್ಷ 100% ಯುವಕರ ಪಡೆ ಒಂದು ಇರಲಿ, ಅವ್ರಿಗೆ ಒಂದು ಅಧ್ಯಕ್ಷತೆ ಕೊಟ್ಟು ಅವ್ರ ನೇತೃತ್ವದಲ್ಲೇ ಕೆಲಸ ಮಾಡೋಣ ಅಂತಕ್ಕಂಥ ಮಾತು ಹೋದ ವರ್ಷ ಬಂದಿತ್ತು. ಸೊ ಈ ವರ್ಷ ನಮ್ಮ ರಾಹುಲ್ ಡಾಂಗೆ ಅನ್ನೋರು ಒಂದು ಸಭೆಯನ್ನು ಕರೀತಾರೆ ನಿನ್ನೆ, ಡಾಕ್ಟರ್ BR Ambedkar Bhavan Janwada ರಸ್ತೆಯಲ್ಲಿರೋದು. ಕರೆದಾಗ ಸುಮಾರು ಹಳ್ಳಿದಿಂದ ಎಲ್ಲ ಜನರು ಬಂದಿರ್ತಾರೆ. ಅದರ ಜೊತೆ ಲೋಕಲ್ ಜನರು ಇರ್ತಾರೆ. ಯಾರ್ಯಾರಿಗೆ ಇವರು ಇಂಟಿಮೇಷನ್ ಕೊಟ್ಟಿದಾರೋ ಅವರೆಲ್ಲ ಜನರು ಲೋಕಲ್ ಇದ್ದರೂ ಕೂಡ ಅದಕ್ಕೆ ಗೈರ್ಹಾಜರಾಗಿರ್ತಾರೆ ಸಭೆಗೆ. ಅದ್ರ ಉದ್ದೇಶ ಏನು ಅಂತ ನಮಗಂತೂ ಗೊತ್ತಿಲ್ಲ. ಒಂದು. ಎರಡನೇದು, ಇವತ್ತು ಪೇಪರ್ ಒಂದು ಮತ್ತೊಂದು ಹೇಳಿಕೆ ಬರ್ತದೆ, 2ನೇ ತಾರೀಕು ಪೂರ್ವಭಾವಿ ಸಭೆ ಕರೆಯಲಾಗಿದೆ ಅಂತ. ನಾನೇನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಾವೇನು ಮಾಡ್ತಾ ಇದ್ದೀವಲ್ಲ, ನಾವೇನು ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದೀವಿ, ಅದ್ರ ವಿರುದ್ಧ ಮಾಡ್ತಾ ಇದ್ದೀವಿ. ನೀವು ಯಾಕೆ ಹೇಳಿಕೆ ಕೊಟ್ಟು ಸಮಾಜದಲ್ಲಿ ಗೊಂದಲ ಉಂಟು ಮಾಡ್ತಾ ಇದ್ದೀರಿ? ಎಲ್ಲ ನೀವೇ 35 ವರ್ಷ ಆಯಿತು ನಾನು ನೋಡ್ತಾ ಬರ್ತಾ ಇದ್ದೀನಿ. ಒಲಿಂಪಿಕ್ ಕ್ರೀಡೆ ನೀವೇ ಮಾಡ್ತೀರಿ, 6 ಡಿಸೆಂಬರ್ ನೀವೇ ಮಾಡ್ತೀರಿ, 26 ಜನವರಿ ನೀವೇ ಮಾಡ್ತೀರಿ, 26 ನವೆಂಬರ್ ನೀವೇ ಮಾಡ್ತೀರಿ. ಎಲ್ಲ ನೀವೇ ಮಾಡಿದರೆ ಯುವಕರು ಏನು ಮಾಡಬೇಕು? 35 ವರ್ಷ ಆಯಿತು ನೋಡ್ಕೊತ ಬರ್ತಾ ಇದ್ದೀವಿ. ಹೋರಾಟ ಮಾಡ್ಲಕ್ಕೆ ಮಾತ್ರ ಯುವಕರು ಬೇಕು. ಮತ್ತೆ ನಾವು ಏನು ಮಾಡಬೇಕು? ಯಾವತ್ತು ನಾವಿಲ್ಲೋದ್ರೆ ಜಾಗೃತಿ ಮೂಡಿಸ್ಬೇಕು, ನಾವು ಯಾವತ್ತು ಜನರ ಮಧ್ಯದಾಗ ಹೋಗ್ಬೇಕು. ಸೊ ಈ ಪ್ರಶ್ನೆವನ್ನ ನಾನು ಕೇಳಬೇಕು ಅಂತ ಸುಮಾರು ಸಲ ನಾನಿಲ್ಲೋದ್ರ ವಿರುದ್ಧ ಮಾಡಿದೆ, ಸಭೆಗಳಲ್ಲಿ ವಿರುದ್ಧ ಮಾಡಿದೆ. ಅವಾಗ ಅವ್ರು ಏನು ಹೇಳಬೇಕು, ಆಯಿತು ಮುಂದಿನ ಸಲ 100% ಏನಾದ್ರೂ ಆಗಲಿ ಅದು ಆಗಲೇಬೇಕು ಅಂತ. ಇವತ್ತು ನೀವು ಪತ್ರಿಕೆ ಹೇಳಿಕೆ ಯಾಕೆ ಕೊಟ್ರಿ?
ಆಲ್ರೆಡಿ ನಾವು ಅಂಬೇಡ್ಕರ್ ಜಯಂತಿಯನ್ನ ಯುವಕರು ಮಾಡ್ರಿ ಅಂತ ಯುವಕರೇ, ನಾನೇನು ಉಮೇಶ್ ಕುಮಾರ್ ಸೊರಳಿಕರ್ ಆಯ್ತೀನಿ ಅಂತ ಹೇಳಿಲ್ಲ, ನಾನು ಹೇಳಿಲ್ಲ ನಾನು ಆಯ್ತೀನಿ ಅಂತ. ಎಲ್ಲ ಯುವಕರುಗಳು ಕೂಡಿ ಸುಮಾರು 200 ಜನ ಏನೋ ಮೇಲ್ಪಟ್ಟಿದ್ರು. ಎಲ್ಲರೂ ಕೂಡಿ ಏನಂದ್ರು, ಇಲ್ಲ ಅಣ್ಣವರಿಗೆ ಮಾಡಬೇಕು, ಉಮೇಶ್ ಅಣ್ಣವ್ರು ಸೂಟಾರ, ಅವರೆಲ್ಲ ಹೋರಾಟಕ್ಕೆ ಮುಂಚೂಣಿಯಲ್ಲಿರ್ತಾರೆ, ಅವ್ರಿಗೆ ಮಾಡಿದ್ರೆ ಸೂಕ್ತ ಒಂದು ಇದು ಆಗ್ತದೆ, ಅಂಬೇಡ್ಕರ್ ಜಯಂತಿ ಒಂದು ಕಳೆನೇ ಬೇರೆ ಬರ್ತದ. ಸೊ ಅವರನ್ನ ಆಯ್ಕೆ ಮಾಡಿದಾರ ಎಲ್ಲರೂ ಕೂತಿ. ನಂದು ಪ್ರಪೋಸಲ್ ಇದ್ದಿಲ್ಲ ಅದು. ಸೊ ಆದರೆ ಇದು ಅಚ್ಚುಕಟ್ಟುವಾದಂಥ ಒಂದು ಸಭೆಯಾಗಿ, ಒಂದು ನಿರ್ಣಯ ಆಗಿ, ಅಲ್ಲೊಂದು ಏನು ಸಭೆಯಲ್ಲಿ ನಿರ್ಣಯ ಆಗ್ತದೆ, ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸೊ ಇವೆಲ್ಲ ಎಲ್ಲ ಆದಾಗ ನೀವು ಮತ್ತೆ ಅವತ್ತಿನ ದಿವಸ ನೀವೊಂದು ಪತ್ರಿಕೆ ಹೇಳಿಕೆ ಕೊಡ್ತೀರಿ ಅಂದ್ರೆ ಇದು ಸಮಾಜದಲ್ಲಿ ನೀವು ಯಾವ ರೀತಿ ಧೋರಣೆ ಮಾಡ್ತಾ ಇದ್ದೀರಿ ಅಂತಂದಾಗ ಇಡೀ ಸಮಾಜ ನಿಮಗೆ ತಿರುಗೇಟು ಕೊಡ್ತದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯ ಇದೆ. ನಾವೆಲ್ಲರ ನಮ್ಮ ಮನೆ ಯಾವ್ದಾರ ಒಂದು ವೈಯಕ್ತಿಕ ಕೆಲಸ ಮಾಡೋ ಕಡೆಯಿಂದ ಅಧ್ಯಕ್ಷ ಆಗಿಲ್ಲ, ಇದು ಜವಾಬ್ದಾರಿಯಾದಂತಹ ಕೆಲಸ. ಇದು ಇವತ್ತೆಲ್ಲೋ ನಾನು ಪತ್ರಿಕಾಗೋಷ್ಠಿ ಮಾಡಿದೆ ಮನೆ ಹೋಗಿ ಕುಂತೆ ಏಪ್ರಿಲ್ ಆಯ್ತದ ಅಂತಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜವಾಬ್ದಾರಿಯುತ ಅದು ಏನು ಅವತ್ತು 14ನೇ ಏಪ್ರಿಲ್ ಇದೆಯಲ್ಲ, ಆ ಜಯಂತಿ ಉತ್ಸವ ಯಾವ ರೀತಿ ಆಗ್ಬೇಕು ಅಂದ್ರೆ ಇವತ್ತು ನೀತಿ ಸಂಹಿತೆ ಜಾರಿ ಇದೆ, ಜಿಲ್ಲಾಡಳಿತಕ್ಕೆ ಮನವರಿಕೆ ಮಾಡ್ಕೋಬೇಕು, ಸುಮಾರು ಜವಾಬ್ದಾರಿಗಳಿರ್ತವೆ. ಪೊಲೀಸ್ ಆಡಳಿತ ಹೇಳ್ತದೆ ಈ ಸಮಯ ತನಕನೇ ಮಾಡ್ರಿ ಅಂತ, ಅವ್ರಿಗೆ ರಿಕ್ವೆಷನ್ ನಾವು ಕೊಡಬೇಕು. ಸುಮಾರು ಜವಾಬ್ದಾರಿಗಳನ್ನ ಎಲ್ಲರೂ ಯುವಕರು ಒಂದೇ ಹೇಳಿದ್ರು. ಇದೆಲ್ಲ ನಾವೆಲ್ಲರೂ ಕೂತಿ ಈ ಸಲ ಎಲ್ಲಾದ್ರೂ ಮಾಡ್ಬೇಕಾಗ್ತದ. ಜಿಲ್ಲಾಡಳಿತ ಕೂಡ ನಮ್ಮ ಕೈ ಜೋಡಿಸ್ತದ. ನೀವೇ ಎಲ್ಲಾದ್ರೂ ಸೂಕ್ತ ಕ್ಯಾಂಡಿಡೇಟ್ ಇದ್ದೀರಿ, ನೀವು ಆಗ್ರಿ ಅಂತ ಹೇಳಿದಾಗ ನಾನು ಆದೆ. ಆದ ನಂತರ ಬೆಳಗ್ಗೆ ನೋಡ್ತೀನಿ ಒಂದು ಪತ್ರಿಕೆಯಲ್ಲಿ ಬರ್ತದೆ, ನಾಳೆ.
ಬೀದರ್ ನಗರದ ಶಾಗಲ್ನಲ್ಲಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಈ ಬಾರಿ ಚುನಾವಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಸಾರಿ ಜಿಲ್ಲಾಡಳಿತ ಮಾಡುವಂಥ ಕಾರ್ಯಕ್ರಮವನ್ನು ನೀತಿ ಸಂಹಿತೆ ಬಂದಾಗೆಲ್ಲ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು, ಸಮಾಜದ ಹಿತೈಷಿಗಳು, ಹಿರಿಯರು, ಮುಖಂಡರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಅಧ್ಯಕ್ಷರು, ಗೌರವಾಧ್ಯಕ್ಷರು ಅಂತೇಳಿ ಆ್ಯಸ್ ಎ ಪ್ರೋಟೋಕಾಲ್ ಪ್ರಕಾರ ಒಂದು ಸಭೆ ಮಾಡ್ತೀವಿ. ಅದೇ ಥರ ಈ ಸಾರಿನೂ ಕೂಡ ಒಂದು ಸಭೆ ಜರುಗಿಸಿ ಬೀದರ್ ಜಿಲ್ಲೆಗೆ ಅಂಬೇಡ್ಕರ್ ಜಯಂತಿಯ ಸಲುವಾಗಿ ಯಾವ್ಯಾವ ಓಣೆಯಿಂದ ಮೆರವಣಿಗೆ ಬರುತ್ತವೋ ಆ ಎಲ್ಲ ಮೆರವಣಿಗೆಯಿಂದ ಇಬ್ಬರು ಮೂರು ಜನ ಬಂದುಬಿಟ್ಟು ನಿನ್ನೆ ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ ಉಮೇಶ್ ಕುಮಾರ್ ಸೊರಳಿಕರ್ಣ ಅನ್ನೋರಿಗೆ ಈ ಸಮಿತಿಯ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ರು ಸರ್ವಾನುಮತದಿಂದ. ಅದೇ ಥರ ಮಹೇಶ್ ಗೋರ್ಮಲ್ಕರ್ ಅಣ್ಣವರಿಗೂ ಪ್ರಧಾನ ಕಾರ್ಯದರ್ಶಿ ಥರ ಮಾಡಿದ್ರು. ಮತ್ತು ಮೆರವಣಿಗೆ ಸಮಿತಿಯಲ್ಲಿ ರಾಹುಲ್ ಡಾಂಗೆ ಅವರು, ಮತ್ತು ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ರಾಜ್ಕುಮಾರ್ ಡೋಂಗ್ರಿ ಅವರು, ಇನ್ನೊಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ರವಿ ಭೂಸಂಡೆ ಅವರಿಗೆ ನೇಮಕಾತಿ ಮಾಡಲಾಯಿತು. ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಸ್ವಾಭಿಮಾನದ ಸಂಕೇತ ಅಂತ ಹೇಳಕ್ ಇಷ್ಟಪಡ್ತೀವಿ. ಇವತ್ತು ಅಂಥದ್ರಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಏನೋ ವಸೂಲಿ ಮಾಡ್ತಾ ಇದ್ದಾರೆ ಅಂತೇಳಿ ಕೆಲವೊಬ್ರು ಟೀಕೆ ಟಿಪ್ಪಣಿ ಮಾಡೋದು ಅದೆಲ್ಲ ಬಂದ್ಬಿಟ್ಟು ನಮ್ಗೆ ಸ್ವಲ್ಪ ಬೇಜಾರಾಯಿತು. ಸೊ ನಾವು ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ, ಈ ಸಾರಿ ನಾವೇನು ಜಯಂತಿ ಮಾಡ್ತಾ ಇದ್ದೀವಿ, ಯಾವೊಬ್ಬ ರಾಜಕಾರಣಿ BJP ಆಯೋಜಿತ ಕಾಂಗ್ರೆಸ್ ಆಯೋಜಿತ ಅಂತೇಳಿ ಗುರುತಿಸ್ಕೊಳ್ಳಾರ್ದೇನೆ ಸ್ವಾಭಿಮಾನಿಯಾಗಿರ್ತಕ್ಕಂಥ ಒಂದು ಬಾಬಾ ಸಾಹೇಬರ ಜಯಂತಿ ಬಹಳ ಅಚ್ಚುಕಟ್ಟಿನಿಂದ ಬಹಳ ಅದ್ದೂರಿಯಿಂದ ಮಾಡ್ಬೇಕಂತ ಹೇಳಿ ನಾವು ತೀರ್ಮಾನ ಕೈಗೊಳ್ಳಲಾಯಿತು. ಅದರ ಜೊತೆಗೆ ಕಳೆದ ಸಾರಿ ಕೂಡ ಚುನಾವಣೆ ಇರೋ ಸಲುವಾಗಿ ಸಮಿತಿ ರಚನೆ ಆಗಿತ್ತು. ಆ ಸಮಿತಿಯಲ್ಲಿ ನಾನು ಸಹ ಮೆರವಣಿಗೆ ಸಮಿತಿ ಅಧ್ಯಕ್ಷನಾಗಿದ್ದೆ. ಆವತ್ತಿನ ದಿವಸ ಮೆರವಣಿಗೆ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ನಮಗೆ, ನೀವು ಸೌಂಡ್ ಇಂತಿಷ್ಟೇ ಬಳಸಬೇಕು, 10 ಗಂಟೆಗೆ ಕ್ಲೋಸ್ ಮಾಡಬೇಕು ಅಂತ. ನಾವು ಅದು ಕಾನೂನಿನ ಚೌಕಟ್ಟಿನಲ್ಲಿ ಇದ್ದು ಎಲ್ಲ ಪಾಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವತ್ತಿನ ದಿವಸ ರಾತ್ರಿ 10 ಗಂಟೆಗೆ ಎಲ್ಲ ಕ್ಲೋಸ್ ಮಾಡಿ ಆಡಳಿತದವರಿಗೂ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ವಿ. ಸೊ ಅದೇ ಥರ ಈ ಸರಿನೂ ಕೂಡ ಆದರೆ ಕೆಲವೊಂದು ಬದಲಾವಣೆ ಮಾಡ್ಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಪತ್ರಿಕಾಗೋಷ್ಠಿ ಮುಗಿದ ಕೂಡಲೇ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ ಭೇಟಿ ಮಾಡಿ ಏನು ಸಮಯ ನಮಗೆ ಕಳೆದ ಬಾರಿ 10 ಗಂಟೆ ಕೊಟ್ಟಿದ್ರು ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಡಿ. ಯಾಕಂತಂದರೆ ಪ್ರತಿ ಸರ್ತಿ ನಾವು ಹಬ್ಬ ಮಾಡ್ಬೇಕಂತ ಹೇಳ್ತಾ ಇರೋದೇ ಬಾಬಾ ಸಾಹೇಬ್ ಜಯಂತಿ ಬಿಟ್ಟು ಬೇರೆ ಯಾವುದೂ ಆಚರಣೆನೇ ಮಾಡಕ್ಕೆ ಹೋಗೋದಿಲ್ಲ. ಸೊ ಅಂತ ಸಂವಿಧಾನ ಪಿತಾಮಹ ಅವ್ರದ್ದೇ ಜಯಂತಿ ಸಲುವಾಗಿ ಇವ್ರು ನಿರ್ಬಂಧ ಹೇರ್ತಾ ಇದ್ದಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯ ಷಡ್ಯಂತ್ರ ಇದೆ ಅನ್ನುವಂಥ ಒಂದ್ ಕಡೆ ಕಾಣಿಸ್ತಾ ಇದೆ. ಇನ್ನೊಂದು, ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರೋ ಬಂದ್ಬಿಟ್ಟು ನಿಮ್ಮ ಹತ್ರ ಸರ್ ನೀವು ಅದು ಒಪ್ಕೊಳ್ಳಿ ಇದು ಒಪ್ಕೊಳ್ಳಿ ಅಂತ ಹೇಳಿ ಎಲ್ಲ ಹೇಳ್ತಾರಂತ ಹೇಳೋದು ಕೂಡ ಕಿವಿ ಮೇಲೆ ಬಿದ್ದಿರೋಂಥ ವಿಷಯ. ಅದ್ರ ಸಲುವಾಗಿ ಎಲ್ಲ ಬರೀ ಸರಿ ಯೂತ್ಸೇ ಕೈಯಲ್ಲಿ ತಗೊಂಡು ಮಾಡ್ಬೇಕಂತ ಹೇಳಿ ಹಿರಿಯರಿಗೆ ಎಲ್ಲರಿಗೂ ಮಾಹಿತಿ ನೀಡಿದ್ದೀವಿ. ಯಾರೊಬ್ಬರಿಗೂ ಮಾಹಿತಿ ಇರಲಾರ್ದೇನೆ ಈ ಸಮಿತಿ ರಚನೆನೇ ಮಾಡಿಲ್ಲ. ಇನ್ನು ಕೆಲವರಿಗೆ ಗೊಂದಲ ಸೃಷ್ಟಿ ಮಾಡ್ಬೇಕಂತೇಳಿ ಕೆಲವೊಬ್ರು ಬೇರೆ ಬೇರೆ ಮೆಸೇಜ್ ಕೊಡೋವಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೇನಿದೆ ನಾವು ವಿಚಾರ್ಕೊಳ್ತೀವಿ. ಮತ್ತು ಅದೇ ರೀತಿ ಪ್ರತಿ ಸಾರಿ ಅಂಬೇಡ್ಕರ್ ಜಯಂತಿ ಯಾವಾಗ ಬರುತ್ತೋ ಏಪ್ರಿಲ್ 14 ಅಲ್ಲೇ ನೀತಿ ಸಂಹಿತೆ ಬರ್ತಾ ಇದೆ ಅಂತ ಹೇಳಿ ನಾವು ಸುಮಾರು ಸಾರಿ ಚುನಾವಣೆ ಆಯೋಗಕ್ಕೆ ಪತ್ರ ಬರೆದ್ರು, ಯಾವುದೇ ಥರ ಪ್ರತಿಕ್ರಿಯೆ ನೀಡಿಲ್ಲ. ಇದು ಮತ್ತೆ ತಿರುಚೇನಾದರೂ ಬಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು, ಮತ್ತೆ ಅದು ಬೇರೆ ಬೇರೆ ಒಂದು ರೂಪುರೇಷೆಗಳನ್ನು ತಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಸಲುವಾಗಿ ಈ ಸಾರಿನೂ ಕೂಡ ಒಳ್ಳೆ ಅಚ್ಚುಕಟ್ಟಿನಿಂದ ಪ್ರತಿಯೊಂದು ಓಣಿಯಲ್ಲಿ ಏನು ಮೆರವಣಿಗೆ ಬರುತ್ತೋ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡಿಂಗ್ವರೆಗೂ ಅದೇ ಒಂದು ಮೆರವಣಿಗೆಯಲ್ಲಿ 5-5 ಜನರನ್ನ ವಾಲಂಟಿಯರ್ಸ್ ಆಗಿ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸಮಿತಿ ಪರವಾಗಿ ಯಾರಲ್ಲಿ ಏನೇನು ಸವಲತ್ತುಗಳು ಕೊಡಬೇಕು, ಅವ್ರ ಹತ್ರ ಏನೇನು ಕೊರತೆ ಇದೆಯೋ ಸ್ವತಃ ನಾವೇ ಆ ಓಣಿಗೆ ಹೋಗಿ ವಿಸಿಟ್ ಮಾಡಿ ಅವ್ರ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಬಗೆಹರಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಅಧ್ಯಕ್ಷರು ಕೂಡ ಆಶ್ವಾಸನೆ ಕೊಟ್ಟಿದ್ರು.
ಸುಮಾರು ವರ್ಷಗಳ ಹಿಂದೂಗಳ ಕಂಡ ಕನಸು ನನಸಾಗಿ ಮಹಾದಾನಿಗಳ ಸಹಕಾರ, ನಿಸ್ವಾರ್ಥ ಸೇವೆಯಿಂದ ನಗರದ ಹೃದಯ ಭಾಗದಲ್ಲಿರುವ ಮುಖ್ಯ ರಸ್ತೆಯಲ್ಲಿ ಭವ್ಯವಾದ ಶ್ರೀ ಕ್ರಾಂತಿ ಗಣೇಶ ಮಂದಿರ ನಿರ್ಮಾಣವಾಗಿ ಲೋಕಾರ್ಪಣೆಗೆ ಸಜ್ಜಾಗಿದೆ. ನಗರದಲ್ಲಿ ಕ್ರಾಂತಿ ಗಣೇಶ ಮಂದಿರ ಹೆಸರು ಪ್ರಸಿದ್ಧವಾಗಿತ್ತು. ಆದರೆ ಟೀನ್ ಶೆಡ್ನಲ್ಲಿ ವಿಘ್ನ ನಿವಾರಕ ಗಣೇಶನ ಪೂಜೆ ನಡೆಯುತ್ತಿತ್ತು. ಒಂದು ರೀತಿ ಸಮಾಜದ ಜನರಲ್ಲಿ ನೋವಿತ್ತು. ಆದರೆ ಎಲ್ಲದಕ್ಕೂ ಸಮಯ ಕೊಡಿ ಬರಬೇಕು ಎನ್ನುವ ಹಾಗೆ ಕಳೆದ ಕೆಲ ತಿಂಗಳ ಹಿಂದೆಯಷ್ಟು ಕೊಳವೆ ಬಾವಿ ಕೊರೆಸಲಾಯಿತು. ತದನಂತರ ಮಂದಿರ ನಿರ್ಮಾಣದ ಭೂಮಿ ಪೂಜೆ ಚಾಲನೆ ನೀಡಿ ವರ್ಷ ಪೂರ್ವದೊಳಗೆ ಲೋಕಾರ್ಪಣೆಯಾಗುತ್ತಿರುವುದು ಭಕ್ತರಿಗೆ ಬಹಳಷ್ಟು ಖುಷಿ ತಂದಿದೆ. ಭವ್ಯವಾಗಿ ನಿರ್ಮಾಣವಾದ ಕ್ರಾಂತಿ ಗಣೇಶ ಮಂದಿರದ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕುರಿತು ದೇವಸ್ಥಾನ ಸಮಿತಿ ಅಧ್ಯಕ್ಷ ನಂದಕೀಶೋರ ವರ್ಮಾ ಅವರು ಇಲ್ಲಿ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅವರು ಸ್ವಲ್ಪ ಸಮಯದಲ್ಲಿ ಎಲ್ಲ ನಿರೀಕ್ಷೆಯಂತೆ ಭವ್ಯ ಮಂದಿರ ನಿರ್ಮಾಣಕ್ಕೆ ಸಮಾಜದ ಮಹಾದಾನಿಗಳ ತನು ಮನ ಧನದ ಸಹಕಾರ ನೀಡಿದ್ದಾರೆ ಎಂದು ಅವರು ತಿಳಿಸಿದರು. ಏಪ್ರಿಲ್ 3ರಂದು ಭವ್ಯ ಶೋಭಾಯಾತ್ರೆಯು ನಗರದಲ್ಲಿ ನಡೆಯಲಿದೆ ಎಂದರು. ಏಪ್ರಿಲ್ 4ಕ್ಕೆ ಕಳಸಾರೋಹಣ ಕಾರ್ಯಕ್ರಮವು ಹುಡುಗಿ ಗ್ರಾಮದ ಪೂಜಾರಿಯಿಂದಲೇ ನೆರವೇರಲಿದೆ. ಏಪ್ರಿಲ್ 5ಕ್ಕೆ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಈ 3 ದಿವಸಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರು, ಯುವಕರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಅವರು ಮನವಿ ಮಾಡಿದರು. ಇದೇ ವೇಳೆ ಹಿಂದೂ ಸಮಾಜದ ಮುಖಂಡ ಈಶ್ವರ್ ಸಿಂಗ್ ಠಾಕೂರ್ ಮಾತನಾಡಿ, ಅಲ್ಪ ಸಮಯದಲ್ಲಿ ಭವ್ಯ ಮಂದಿರ ನಿರ್ಮಾಣವಾಗಿ ಉದ್ಘಾಟನೆ ನಡೆಯುತ್ತಿರುವುದು ಸಂತಸ ತಂದಿದೆ ಎಂದರು. ಈ ಹಿಂದೆ ದೇವಸ್ಥಾನದ ಪರಿಸರದಲ್ಲಿ ಶುಭ ದಿವಸವಾದ ಆಷಾಢ ಏಕಾದಶಿಯಂದು ಕೊರೆಸಿದ ಕೊಳವೆ ಬಾವಿಯಲ್ಲಿ ಸಾಕಷ್ಟು ನೀರು ಲಭ್ಯವಾದವು. ನಂತರ ಗಣೇಶ ಚತುರ್ಥಿಯಂದು ಮಂದಿರ ನಿರ್ಮಾಣ ಭೂಮಿ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ವರ್ಷದೊಳಗೆ ಐತಿಹಾಸಿಕ ಭವ್ಯ ಮಂದಿರ ನಿರ್ಮಾಣವಾಗಿ ನಿಲ್ಲಬೇಕೆಂಬ ಎಲ್ಲರೂ ಮಾಡಿದ ದೃಢ ಸಂಕಲ್ಪ ಭಗವಂತ ಈಡೇರಿಸಿದ್ದಾನೆ ಎಂದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಕಾರ್ಯದರ್ಶಿ ಸುಭಾಷ್ ವಾಗ್ಮೊರೆ, ಜಂಟಿ ಕಾರ್ಯದರ್ಶಿ ರಾಜಪ್ಪ ಪೊಳಪಾಲಿ, ಖಜಾಂಚಿ ಲಕ್ಷ್ಮಣ್ ಹಾಗೂ ಸಂಗಮೇಶ್ ಪಾಟೀಲ್ ಮಲ್ಚಾಪುರ್, ಹಿರಿಯ ಪತ್ರಕರ್ತರ ಸಮಾಜ ಮುಖಂಡ ಶಿವಶರಣಪ್ಪ ವಾಲಿ ಮತ್ತಿತರರಿದ್ದರು.
हमारे चुनाव के समय जब ईश्वर सिंह जो हमारे लोकल कैंडिडेट थे वो प्रचार के लिए आए तो उनको बोला गया कि हमारे को एक बोर्ड की आवश्यकता है, तो उन्होंने खुशी से उसको मान लिया। चुनाव होने के बाद, चुनाव के समय नहीं, चुनाव होने के बाद हारने के बावजूद भी उन्होंने है ना मंदिर के लिए जो वचन दिया था उसको पूर्ण करेंगे बोल के बोर्ड मारा। बोर्ड मारने के बाद हम सभी भक्त लोगों का मीटिंग हो गया। क्रांति गणेश मंदिर ट्रस्ट का अध्यक्ष मैं हूँ, उपाध्यक्ष हमारे बाबूराव जी कामशेट्टी किसी काम से नहीं आए हैं, सेक्रेटरी हमारे सुभाष वाघमारे जी हैं, जॉइंट सेक्रेटरी हमारे राचाप्पा पोड़पल्ली जी हैं, कैशियर के तौर पे लक्ष्मण राव बीदरकर है और इस सभी कार्यक्रम के संचालक के रूप में हमारे संगमेश पाटिल मालचापुर यहाँ पर उपस्थित है। हम सभी लोगों ने मीटिंग करके इसको एक भव्य मंदिर का रूप देने का निर्णय लिया और उसी अनुसार हम सभी ने मिलकर बीदर के हर वर्ग से संपर्क किया और हमें खुशी है इस बात की कि बीदर की सभी जनता ने उसको भरपूर सहयोग दिया। सभी के सहयोग से आज एक भव्य मंदिर का निर्माण होने जा रहा है। 3 तारीख को शाहगंज में स्थित पुराने पोस्ट ऑफिस के पास के बसवन्ना मंदिर से शोभा यात्रा निकाली जाएगी। शोभा यात्रा बसवेश्वर मंदिर से, बसवन्ना मंदिर से DCC bank corner, DCC bank corner से महावीर चौक, अम्बेडकर चौक होते हुए क्रांति गणेश को आएंगी और कलश यात्रा के बाद सभी धार्मिक विधि विधान के कार्यक्रम पूर्ण होंगे। 5 तारीख को कलशारोहण का कार्यक्रम रखा गया है। हमारे हुड़गी के वयोवृद्ध स्वामी जी जिनकी उम्र 95 साल है और षडक्षर प्रमुख श्री शिवाचार्य स्वामी जी हुड़गी, इनके कर कमलों द्वारा कलशारोहण का कार्यक्रम होगा। 5 तारीख को 10 बजे मूर्ति स्थापना है और 12 बजे से 6 बजे तक महाप्रसाद का सब कार्यक्रम रखा गया है। हमारा आप सभी के माध्यम से आप सभी को विनती है कि इसको ज़्यादा से ज़्यादा प्रचार करें, ज़्यादा से ज़्यादा भक्त लोग दर्शन करने को आए और इस स्वर्ण संधि का सदुपयोग करें। और साथ ही साथ आज जो जिला पत्रकार संघ के कार्यनिरत पत्रकार संघ के संपादकों का जो।
ಅನ್ನೋದಿತ್ತು. ಹೊಸ ಅನಾಯಾಸವಾಗಿ ಅವ್ರು ಹೇಳಿದ್ರು, ಅಣ್ಣವ್ರು ಹೇಳಿದರು. ನಾನು ಆ ಯುವಕರ ತಂಡದ ಕಡೆ ಹೋದಾಗ ಅವರು ಒಂದು ಅಪೇಕ್ಷೆನ ಪಟ್ಟಿದ್ರು, ನಮಗೇನು ಬೇಕಾಗಿಲ್ಲ ಅಣ್ಣ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ಆದರೆ ಭಾಳ ವರ್ಷದಿಂದ ಶೆಡ್ನಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನ ನಿರ್ಮಾಣ ಸಲುವಾಗಿ ತಾವು ತಮ್ಮಿಂದ ಹಣದ ಅಪೇಕ್ಷೆ ಇಲ್ಲ, ತಮ್ಮಿಂದ ಬೇರೆ ಏನೂ ಅಪೇಕ್ಷೆ ಇಲ್ಲ, ತಾವು ಸಹಕಾರಿಯಾಗಿ ನಿಲ್ಲಬೇಕು ಅನ್ನುವಂಥ ಮಾತನ್ನು ಹೇಳಿದರು. ನನಗೂ ಖುಷಿ ಆಯಿತು. ನಾನು ಯಾಕಂದರೆ ನಾನು ಇದೇ ರೀತಿ ದೇವಸ್ಥಾನದ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಆವಾಗ ನಾನು ಅವ್ರಿಗೆ ಒಂದು ಮಾತನ್ನು ಹೇಳಿದೆ, ಚುನಾವಣೆ ಇದಕ್ಕೆ ಸಂಬಂಧ ಬೇಡ, ದೇವಸ್ಥಾನ ದೇವಸ್ಥಾನ ಕೆಲಸ, ಅದಕ್ಕೆ ಒಳ್ಳೆ ದಿನ ನೋಡಿ ಚಾಲೂ ಮಾಡೋಣ ಅಂಥೇಳಿ ಎಲ್ಲರ ಸಮ್ಮುಖದಲ್ಲಿ ಅದು ಮಾತಾಯಿತು. ಮತ್ತು ಎಲ್ಲ ನಮ್ಮ ದೇವಸ್ಥಾನ ಕಮಿಟಿಯವರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಅಧ್ಯಕ್ಷರು ಇಡೀ ತಂಡ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಆಷಾಢ ಏಕಾದಶಿ ದಿನ ಒಳ್ಳೆಯ ದಿನ, ಅದಕ್ಕೆ ಬೋರ್ ಹಾಕೋಣ ಅಂತೇಳಿ ಬೋರ್ ಆಯಿತು. ಆಮೇಲೆ ಚೌತಿ ದಿನ ಅದಕ್ಕೆ ಭೂಮಿ ಪೂಜೆ ಮಾಡಬೇಕಂತೇಳಿ ಭೂಮಿ ಪೂಜೆ ಆಯಿತು. ಬಹುಶಃ ನಾನು ಇದೇ ಸಂದರ್ಭದಲ್ಲಿ ಅವ್ರ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಒಂದು ವರ್ಷನೂ ಆಗಿಲ್ಲ. ಆದರೆ ಒಂದು ವರ್ಷದ ಒಳಗಡೆನೆ ಇವತ್ತು ಸಂಪೂರ್ಣ ಸಮಾಜದ ಹೇಳಿದ್ರು, ಅಧ್ಯಕ್ಷರು ಹೇಳಿದರು, ಸಂಪೂರ್ಣ ಹಿಂದೂ ಸಮಾಜ ಮತ್ತು ಸಾಕಷ್ಟು ಜನ ದಾನಿಗಳು ಅದಕ್ಕೆ ಸಹಕಾರವನ್ನು ನೀಡಿದರು. ಎಲ್ಲರ ಸಹಕಾರದಿಂದ ಇವತ್ತು ಅದ್ಭುತವಾದಂಥ ದೇವಸ್ಥಾನ ನಿರ್ಮಾಣ ಆಗಿದೆ. ನನ್ನ ಜೀವನದಲ್ಲಿ ಅತ್ಯಂತ ಖುಷಿ, ಯಾಕಂದರೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ ಅಪ್ಪ, ಅವ್ರ ಜೊತೆಲಿ ಇದ್ಕೊಂಡಿವಿ ಅನ್ನೋಂಥ ಒಂದು ಖುಷಿ ನನಗೂ ಕೂಡ ಇದೆ. ಮತ್ತು ಆ ಏರಿಯಾದಲ್ಲಿ ಅದರ ಬೇಸ್ಮೆಂಟೇ 5 ಫೀಟ್ 5 ಅಡಿ ಎತ್ತರದ ಬೇಸ್ಮೆಂಟ್ ಇದೆ, 15 ಅಡಿಗೆ ಛತ್ ಹಾಕಿದೆ, 21 ಅಡಿ ಕಳಸ ಇದೆ. ಅಂದರೆ ಸುತ್ತಮುತ್ತ ಭಾಗದಿಂದ ಎಲ್ಲಿಂದ ನೋಡಿದರೂ ಕೂಡ ಆ ದೇವಸ್ಥಾನ ಕಾಣಬೇಕು. ಯಾಕಂದರೆ ಅದರ ಹಿಂದೆ ಸಾಕಷ್ಟು ಜನರ ಪರಿಶ್ರಮ, ಸಾಕಷ್ಟು ಜನರ ಇಲ್ಲಿ ವೇದಿಕೆ ಮೇಲೆ ಕೂತವರೇ ಸಾಕಷ್ಟು ಪರಿಶ್ರಮವನ್ನು ದೇವಸ್ಥಾನಕ್ಕೋಸ್ಕರ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅದ್ಭುತವಾದಂತಹ ಕ್ರಾಂತಿ ಗಣೇಶ್ ಅಂದರೆ ನಾವು ಬೀದರ್ದ ದಗಡು ಸೇಟ್ ಅಂತ ಕರಿಬೋದು. ಯಾಕಂದರೆ ಪುಣೆದಲ್ಲಿ ದಗಡು ಸೇಟ್ ದೇವಸ್ಥಾನ ಇದೆ, ಆ ರೀತಿ ಪ್ರಸಿದ್ಧವಾದಂಥ ದೇವಸ್ಥಾನ ಇದೆ. ಅದಕ್ಕೋಸ್ಕರ ಇವತ್ತು 3, 4, 5ನೇ ತಾರೀಕಿಗೆ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಶೋಭಾಯಾತ್ರೆ ಕಾರ್ಯಕ್ರಮದ ಮಾಹಿತಿಯನ್ನು ತಮ್ಗೆ ಕೊಡಬೇಕನ್ನುವಂಥ ದೃಷ್ಟಿಯಿಂದ ಅಧ್ಯಕ್ಷರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. 3ನೇ ತಾರೀಕಿಗೆ ಶೋಭಾಯಾತ್ರೆ, 4ನೇ ತಾರೀಕಿಗೆ ವಿಧಿವತ್ 3 ದಿನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತದೆ. 5ನೇ ತಾರೀಕಿಗೆ ಪ್ರತಿಷ್ಠಾಪನೆ ಆಗ್ತದೆ. ಅದಕ್ಕೋಸ್ಕರ ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಬೇಕು. ಇನ್ನೊಂದು ವಿನಂತಿಯನ್ನು ನಾನು ಮಾಡಬೇಕಾದ್ರೆ, ಈಗ ತಾವು ದೇವಸ್ಥಾನ ಕಡೆ ಬಂದು ದೇವಸ್ಥಾನದ ಚಿತ್ರೀಕರಣವನ್ನು ಕೂಡ ತಾವು ಮಾಡಬೇಕು ಮತ್ತು ಸಂಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕ್ರಾಂತಿ ಗಣೇಶ ದೇವಸ್ಥಾನ ಭಕ್ತಾದಿಗಳ ಸಹಕಾರದಿಂದ ಹೇಗೆ ತಯಾರಾಗಿದೆ, ನಿಮ್ಮ ಮುಖಾಂತರ ಸಮಾಜಕ್ಕೆ ಗೊತ್ತಾಗಬೇಕಂತ ನಿಟ್ಟಿನಿಂದ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ.